Hello, hi, welcome welcome back to my YouTube channel. ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಇದು ಸಂಕ್ರಾಂತಿ ಸಂತೆ. ಸಂಕ್ರಾಂತಿ ಸಂತೆ ಇದ್ದಿದ್ದು ಗಾಂಧಿ ಬಜಾರಲ್ಲಿ ಶ್ರೀ ಗುರು ರಾಘವೇಂದ್ರ ಸ್ಟೋರ್ಸ್ ಅವರ ಕಡೆಯಿಂದ ಅವರು ಸಂಕ್ರಾಂತಿ ಸಂತೆ ಈ ಥರ ಒಂದು ಒಂದು ಏನು ಸಂಕ್ರಾಂತಿಗೆ ನಮಗೆ ಏನೇನು ಬೇಕಾಗಿರುತ್ತೆ ಅದರದ್ದು ಎಲ್ಲ ರೀತಿಯ ಎಳ್ಳು, ಬೆಲ್ಲ, ಮತ್ತು ಅದಕ್ಕೆ ಏನೇನು ನಾವು ತಗೋತೀವಿ ಅದು ಅದು ಎಲ್ಲ ಐಟಮ್ಸ್ಗಳು ಒಂದೇ ಜಾಗದಲ್ಲಿ ಸಿಗೋ ಥರ ಸಂಕ್ರಾಂತಿ ಸಂತೆ ಅಂತ ಹೇಳ್ಬಿಟ್ಟು ಸ್ಪೆಷಲ್ ಆಗಿ ಇದನ್ನು ಅರೇಂಜ್ ಮಾಡಿದರು. ನಿಜವಾಗ್ಲೂ ತುಂಬ ಜನ ಬಂದಿದ್ದರು ಮತ್ತು ತುಂಬ ಜನ ಪರ್ಚೇಸ್ ಮಾಡ್ತಾಯಿದ್ರು ಇಲ್ಲಿ. ನಮಗೂ ಅಷ್ಟೇ, ಇನ್ ಕೇಸ್ ಏನಾದರೂ ನಾವು ಫಸ್ಟೇ ಪ್ರಿಪೇರ್ ಆಗಿಲ್ಲ ಅಂತ ಹೇಳಿದ್ರೆ, ನಾವು ಯಾವುದೇ ಥರದ ಏನೋ ಫಸ್ಟ್ ಏನೋ ಕೊಬ್ಬರಿ ಹೆಚ್ಕೊಂಡು ಮತ್ತು ಬೆಲ್ಲ ಎಲ್ಲ ಹೆಚ್ಚಿಟ್ಟು ಒಣಗಿಸಿ ಏನು ಮಾಡೋಕ್ಕಾಗಿಲ್ಲ ಅಂತಂದ್ರೂ ಕೂಡ ಆ ಒಂದು ಟೂ ಡೇಸ್ ಬ್ಯಾಕ್ ಏನಾದ್ರೂ ನಾವು ಈ ಥರ ಶಾಪ್ಗಳಿಗೆ ಹೋಗ್ಬಿಟ್ಟು ವಿಸಿಟ್ ಮಾಡಿ ಎಲ್ಲನೂ ನೀಟಾಗಿ ಆರಾಮಾಗಿ ತಗೊಬಂದು ಈಸಿಯಾಗಿ ಸಂಕ್ರಾಂತಿನ ಮಾಡ್ಬೋದು. ಇದು ನಮಗೆ ಮೊದಲ ಹಬ್ಬ ಆಗಿರೋದ್ರಿಂದ ಇಲ್ಲಿ ತುಂಬಾ ಚೆನ್ನಾಗಿ ಒಂದು ಎಲ್ಲರೂ ತುಂಬ ಖುಷಿ ಖುಷಿಯಾಗಿ ಅಲ್ಲಿ ಪರ್ಚೇಸ್ ಎಲ್ಲ ಮಾಡ್ತಾಯಿದ್ರು. ತುಂಬ ಚೆನ್ನಾಗಿತ್ತು. ಹಾಗೆ ಎಲ್ಲ ಥರದ ಪ್ರಾಡಕ್ಟ್ಗಳು ಅಷ್ಟೇ ತುಂಬ ಚೆನ್ನಾಗಿ ನಮಗೆ ಸಿಗುತ್ತೆ ಇಲ್ಲಿ. ಎಲ್ಲ ಥರ ಸ್ವೀಟ್ಸ್ ಇರ್ಬೋದು, ಮತ್ತು ಅದಕ್ಕೆ ಬೇಕಾದಂಥ ಆ ಬಾಕ್ಸ್ಗಳು ಬರುತ್ತಲ್ಲ, ಬಾಕ್ಸು, ಪೌಚಸ್ಸು, ಮತ್ತು ಎಳ್ಳು, ಬೆಲ್ಲ, ಕಡಲೆ, ಕಡಲೆ ಬೀಜ, ಎಲ್ಲ ಥರದ್ದು ಕೊಬ್ಬರಿ ಒಣಗಿಸಿರುವಂಥದ್ದು. ಸೊ ಈ ಥರದ್ದೆಲ್ಲ ನಮಗೆ ಆರಾಮಾಗಿ ಒಂದೇ ಜಾಗದಲ್ಲಿ ಸಿಗೋದ್ರಿಂದ ನಾವು ಈ ಥರ ಸಂಕ್ರಾಂತಿ ಸಂತೆ ಇರ್ಬೋದು ಅಥವಾ ಸಂಕ್ರಾಂತಿ ಒಂದು ಏನು ಸ್ಪೆಷಲಾಗಿ ಏನು ಮಾಡ್ತಿರ್ತಾರೆ ಅಲ್ಲಿ ವಿಸಿಟ್ ಮಾಡೋದ್ರಿಂದ ನಾವು ಈ ಥರದನ್ನೆಲ್ಲ ಪರ್ಚೇಸ್ ಮಾಡಿ ಬರ್ಬೋದು. ನನಗಂತೂ ಸಖತ್ ಖುಷಿ ಅಂತ ಅನ್ನಿಸ್ತು. ಯಾಕೆ ಅಂತ ಹೇಳಿದ್ರೆ, ಇನ್ ಕೇಸ್ ರೆಡಿ ಮಾ ಏನು ರೆಡಿ ಮಾಡ್ಕೊಳ್ದೆ ಇದ್ರೂ ಕೂಡ ಅಲ್ಲಿ ಹಿಂದೆ ದಿವಸ ಹೋಗಿ ತಗೊಬಂದು ಹಬ್ಬ ಮಾಡ್ಕೋಬೋದಲ್ಲ. ಇವತ್ತು ಎಲ್ಲರೂ ಆಲ್ಮೋಸ್ಟ್ ಬ್ಯುಸಿಯಾಗಿ ಇರ್ತಾರೆ. ಸೊ ಅಂಥವ್ರಿಗೆ ಇದೊಂದು ಒಳ್ಳೆ ಆಪರ್ಚುನಿಟಿ ಅಂತಲೇ ಹೇಳ್ಬೋದು. ಎಲ್ಲ ಈಸಿಯಾಗಿ ಸಿಗುತ್ತೆ. ಸ್ವಲ್ಪ ದುಡ್ಡಂತೂ ಅದಕ್ಕೂ ಇನ್ವೆಸ್ಟ್ ಮಾಡಬೇಕು, ಇದಕ್ಕೂ ಮಾಡಬೇಕು. ಬಟ್ ಇಲ್ಲಿ ಎಲ್ಲ ಒಟ್ಟಿಗೆ ಎಲ್ಲ ರೆಡಿ ಇರೋದು ಸಿಗೋದ್ರಿಂದ ಆ ಥರ ಪ್ರಾಡಕ್ಟು ಏನೋ ಚೆನ್ನಾಗಿಲ್ದೇ ಇರೋ ಥರ ಏನಿಲ್ಲ, ತುಂಬಾ ಚೆನ್ನಾಗಿತ್ತು. ಪ್ರಾಡಕ್ಟ್ಗಳೆಲ್ಲ ಚೆನ್ನಾಗಿ ಇದು ಮಾಡಿದರು, ಕ್ಲೀನ್ ಇತ್ತು, ನೀಟ್ ಇತ್ತು. ಸೊ ಈ ಥರ ಸ್ಪೆಷಲ್ಲಾಗಿ ಎಲ್ಲ ರೆಡಿಯಾಗಿದ್ದಿದ್ರಿಂದ ನಿಜವಾಗ್ಲೂ ಹಬ್ಬದ ವಾತಾವರಣ ಆಲೇ ಬಂದಿದೆಯೇನೋ ಅನ್ನೋವಷ್ಟು ತುಂಬ ಚೆನ್ನಾಗಿ ಎಲ್ಲರೂ ಪರ್ಚೇಸಿಂಗ್ ಎಲ್ಲ ಮಾಡ್ತಾಯಿದ್ರು. ಈ ಥರದ್ದು ಮತ್ತು ಈ ಥರ ಬಾಕ್ಸ್ಗಳಿಗೆ ನಾವು ಹಾಕ್ಕೊಡ್ತೀವಿ, ಈ ಥರ ಬಾಕ್ಸ್ಗಳದ್ದು ಕೂಡ ನಾವು ತೊಗೋಬೋದು. ಅದು ಬಾಕ್ಸ್ ಏನಿದೆ ಆ ಸೆಟ್ಟೇ ತೊಗೋಬೇಕಾಗುತ್ತೆ. ಅದು ಒಂದು ಎರಡು ಕೊಡೋದಿಲ್ಲ, ಅದು ಅದು ಫುಲ್ ಫುಲ್ ಸೆಟ್ ಏನಿದೆ ಅದನ್ನೇ ನಾವು ತೊಗೋಬೇಕಾಗತ್ತೆ. ಆಮೇಲೆ ಆ ಥೀಮ್ ಎಲ್ಲ ಸಂಕ್ರಾಂತಿದೆ ಫುಲ್ಲು ಥೀಮ್ ಇದು ಮಾಡಿದರು. ಆ ಥೀಮ್ ಅಂತೂ ನೋಡ್ಲಿಕ್ಕಂತೂ ತುಂಬಾ ಗ್ರ್ಯಾಂಡಾಗಿ ಕಾಣಿಸ್ತಾ ಇತ್ತು.
ತುಂಬಾ ಚೆನ್ನಾಗಿತ್ತು. ಇವ್ರ ಮಕ್ಕಳಂತೂ ಸಖತ್ ಖುಷಿ ಪಟ್ರು ಅಲ್ಲಿ ಹೋಗಿದ್ದು ಬಂದಿದ್ದಕ್ಕೆ. ಒಂದಷ್ಟೊತ್ತು ನಮಗೂ ಎಲ್ಲೋ ಯಾವುದೋ ಸಂಕ್ರಾಂತಿ ಜಾತ್ರೆಗೆ ಹೋಗಿದ್ದು ಬಂದಿದ್ದ ಥರ ಆ ಥರ ಫೀಲ್ ಆಗ್ತಾಯಿತ್ತು. ತುಂಬ ಜನಗಳಿದ್ರು. ಸೊ ಈ ಥರ ನಾವೆಲ್ಲ ಪರ್ಚೇಸ್ ಮಾಡಿಕೊಂಡು ಅಲ್ಲಿಂದ ಒಂದು ಕಡೆಯಿಂದ ಎಂಟ್ರಿ ಇರುತ್ತೆ, ಮತ್ತು ಇನ್ನೊಂದು ಸೈಡಿಂದ ಎಕ್ಸಿಟ್ ಇರುತ್ತೆ. ನಾವು ಎಕ್ಸಿಟ್ ಸೈಡಲ್ಲಿ ಬಂದಾಗ ಬಿಲ್ ಪೇ ಮಾಡಿಬಿಟ್ಟು ಬರಬೇಕಾಗುತ್ತೆ. ನೋಡಿ ಈ ಥರ ಬಂಡಿ ಥರ, ಆ ಚಕ್ರ, ಇದೆಲ್ಲ ಹಳ್ಳಿ ಥೀಮಲ್ಲಿ, ಸಂಕ್ರಾಂತಿ ಥೀಮಲ್ಲಿ ಮಾಡಿರೋದ್ರಿಂದ ತುಂಬಾ ಚೆನ್ನಾಗಿ ಒಂಥರ ಸ್ಪೆಷಲ್ ಆಗಿ ನಮಗೆ ಫೀಲ್ ಆಯಿತು. ಮತ್ತು ಆಲ್ರೆಡಿ ನೋಡಿ ಎಷ್ಟು ಜನಗಳು ಅಂತಂದರೆ ಇದು ಒಂದೇ ಅಲ್ಲ. ಸೊ ನಾವು ಗಾಂಧಿ ಬಜಾರ್ ಕಡೆ ಹೋಗ್ಬಿಟ್ರೆ ಹಬ್ಬ ಹಿಂದೆ ಒಂದೇ ಅಂತ ಹೋದ್ರೆ ತುಂಬ ರಶ್ ಇರುತ್ತೆ. ಸೊ ಸ್ವಲ್ಪ ನೋಡಿಕೊಂಡು ಹೋದಾಗ ನಮಗೇನಾಗುತ್ತೆ, ತುಂಬ ಚೆನ್ನಾಗಿ ಈ ಥರ ಐಟಮ್ಸ್ಗಳನ್ನೆಲ್ಲ ನಾವು ಪರ್ಚೇಸ್ ಮಾಡಿಕೊಂಡು ಬರ್ಬೋದು. ಎಷ್ಟು ಜನಗಳಿದ್ರು ಅಂದರೆ ಅದೊಂದೇ ಸ್ಟೋರಲ್ಲ, ಇಲ್ಲೂ ಇದೆ ನೋಡಿ. ಆ ಸ್ಟೋರಲ್ಲಿ ಕೂಡ ಎಲ್ಲ ತುಂಬ ಜನಗಳಿದ್ರು. ಈ ಥರ ಬ್ಯಾಗ್ಸ್ಗಳೆಲ್ಲ ನಮಗೆ ಸಿಗ್ಬಿಡುತ್ತೆ. ಈ ಥರ ಬ್ಯಾಗ್ಸ್ಗಳನ್ನೆಲ್ಲ ಚೆನ್ನಾಗಿ ನಾವು ಪರ್ಚೇಸ್ ಮಾಡ್ಕೊಂಬರ್ಬೋದು. ನಮ್ಗೆ ಯಾವ ಸೈಜ್ ಬೇಕು, ಯಾವ ಥರ ಬಾಕ್ಸ್ ಬೇಕು, ಎಲ್ಲನೂ ಕೂಡ ಒಂದೇ ಇದರಲ್ಲಿ ಸಿಗುತ್ತೆ. ಸೊ ನಾನು ಅದಾದಮೇಲೆ ಮಕ್ಳಿಗೆ ಹೇಗಿದ್ರು ಹೋಗಿದ್ನಲ್ಲ, ಸೊ ಹಾಗೆ ಮಕ್ಳಿಗೆ ಬಟ್ಟೆ ಬೇಕಾಗಿತ್ತು, ಬಟ್ಟೆನೂ ಅಲ್ಲೇ ಪರ್ಚೇಸ್ ಮಾಡಿಕೊಂಡು ಬರ್ತಾ ಇದ್ವಿ.
ಆಯಿತು, ಪರ್ಚೇಸ್ ಎಲ್ಲ ಮಾಡಿ ಇವಾಗ ಇವಾಗ ಇಲ್ಲಿಂದ ಹೊರಡ್ತಾ ಇದ್ದೀವಿ. ತುಂಬ ಅಂತಂದರೆ ತುಂಬಾ ರಶ್ ಇತ್ತು, ಸಖತ್ತು. ಕಾರ್ಕಿ ನಿಮ್ಮ ಹತ್ರನೇ ಇರೋದು. ಒಂಥರ ಹಬ್ಬ ಏನೋ ಇವತ್ತು ನಾಳೆಗೇನೋ ಇರೋ ಥರ ಆ ಥರ ಫೀಲ್ ಆಗ್ತಾಯಿತ್ತು, ಅಷ್ಟು ರಶ್ ಇದ್ದಿದ್ದು. ಸೊ ಹಾಗಾಗಿ ಎಲ್ಲ ಪರ್ಚೇಸ್ ಮಾಡಿಕೊಂಡು ಹೊರಡ್ತಾ ಇದ್ದೀವಿ ಇವಾಗ.
ಇವ್ರು ನೋಡಿ ಅಲ್ಲಿಂದ ತಿರ್ಗಾಡ್ಕೊ ಬಂದಿದ ತಕ್ಷಣ ಇವ್ರಿಗೆ ಸುಸ್ತಾಗ್ಬಿಟ್ಟಿರುತ್ತೆ. ಸೊ ಅಲ್ಲಿ ಎಷ್ಟೊಂದು ಜನಗಳಿದ್ದಿದ್ರಿಂದ ಸೊ ನಾವು ಅನನ್ಯನ ಬಿಟ್ಟೋಗ್ಬಿಟ್ಟಿದ್ವಿ ಪರ್ಚೇಸ್ ಮಾಡ್ಕೊಂಬರೋದಕ್ಕೆ. ಅಲ್ಲೆಲ್ಲರಿಗೂ ಹೇಳ್ತಿದ್ರು, ಅಮ್ಮ ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ, ಅಮ್ಮ ಅಲ್ಲೇ ಬಿಟ್ಟು ಹೋಗಿದ್ದಾರೆ ನಮ್ಮನ್ನ ಪರ್ಚೇಸ್ ಮಾಡೋಕ್ಕೆ ಅಂತ ಹೇಳ್ತಾ ಇದ್ಲಂತೆ. ಅಲ್ಲಿ ಎಲ್ಲರಿಗೂ ಯಾರೋ ಅಜ್ಜಿ ಸಿಕ್ಕಿದ್ರಂತೆ. ಸೊ ಅವ್ರಿಗೆಲ್ಲ ಹೇಳ್ಕೊಂಡು ಬರ್ತಾ ಇದ್ಲಂತೆ, ಅಮ್ಮ ನಮ್ಮನ್ನು ಬಿಟ್ಟು ಹೋಗಿದ್ದಾರೆ ಪರ್ಚೇಸ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು. ಸೊ ಅದಾದ ನಂತರ ನಾವು ಅಲ್ಲೇ ಪಕ್ಕ ಗಾಂಧಿ ಬಜಾರ್ ನಾವು ಯಾವಾಗಲೂ ಯೂಶ್ವಲಿ ಹೋಗ್ತಾ ಇರ್ತೀವಿ. ಸೊ ಅಲ್ಲಿ ಬಂದು ಸ್ವಲ್ಪ ಪಾರ್ಕ್ ಇದ್ದಿದ್ರಿಂದ ಇವ್ರನ್ನ ಒಂದು ಸ್ವಲ್ಪ ಹೊತ್ತು ಆಟ ಆಡ್ಸ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಅಲ್ಲಿ ಆಟ ಆಡಿಸ್ತಾ ಇದ್ವಿ. ಆಟ ಆಡಿಸ್ಕೊಂಡು ಸ್ವಲ್ಪ ಆ ಟೈಮೆಲ್ಲ ಇವ್ರಿಗೂ ಒಂದು ಸ್ವಲ್ಪ, ಏಕೆಂದರೆ ಅಲ್ಲಿ ಪರ್ಚೇಸ್ ಮಾಡಿರ್ತೀವಲ್ವ, ಒಂದು ಸ್ವಲ್ಪ ಟೈಮು ಕಷ್ಟ ಅಂತ ಅನ್ನಿಸ್ತಾ ಇರುತ್ತೆ ಮಕ್ಕಳಿಗೆ. ಸೊ ಹಾಗಾಗಿ ಸ್ವಲ್ಪ ಈ ಥರ ರಿಫ್ ರಿಫ್ರೆಶ್ಮೆಂಟ್ ಏನಾದರೂ ಸಿಗೋದ್ರಿಂದ ಅವ್ರಿಗೆ ಚೆನ್ನಾಗಂತ ಅನಿಸುತ್ತೆ ಅಂತ ಹೇಳ್ಬಿಟ್ಟು ಆಟ ಆಡಿಸ್ತಾ ಇದ್ವಿ.
ಇಬ್ಬರೇ ಇದ್ದೀರಲ್ಲ,
ಅವ್ರ ಅಪ್ಪನ ಜೊತೆ ಇದ್ಬಿಟ್ರೆ ಬೇರೆ ಪ್ರಪಂಚನೇ ಬೇಡ ಇವ್ರಿಗೆ, ಆ ಥರ ಆಟ ಆಡ್ಕೊಂಡು ಇದ್ಬಿಡ್ತಾರೆ. ಸೊ ಈ ಥರ ಸೀಸಾ ಎಲ್ಲ ಆಟ ಆಡ್ಕೊಂಡು ಆ ಮಕ್ಳಿಗೆ ಒಂಥರ ಖುಷಿ ಅಂತ ಅನ್ಸುತ್ತೆ. ಸೊ ಹೊರ್ಗಡೆ ಬಂದಾಗ ನಮ್ ನಮ್ದು ಗಡಿಬಿಡಿ ನಮಗೆ ಇರುತ್ತೆ. ಸೊ ಅದ್ರ ಮಧ್ಯದಲ್ಲಿ ಇವ್ರಿಗೂ ಒಂಚೂರು ಏನಾದರೂ ಈ ಥರ ಗೇಮ್ಸ್ಗಳೇನಾದರೂ ಪ್ಲೇ ಗ್ರೌಂಡ್ ಏನಾದರೂ ಸಿಕ್ಬಿಡ್ತಂದ್ರೆ ಇವ್ರಿಗೆ ಇನ್ನೂ ತುಂಬ ಖುಷಿ ಅಂತ ಸಿಗುತ್ತೆ.
ಎಷ್ಟು ಚೆನ್ನಾಗಿದೆ ಅಂದರೆ ಪಾರ್ಕು. ಹ್ಞೂ ಸುತ್ತ ಮರಗಳು ತುಂಬಾ ಚೆನ್ನಾಗಿದೆ. ಹ್ಞೂ ಈ ಮರ ಅಂತೂ ಸಕ್ಕ ಡಿಫ್ರೆಂಟ್ ಆಗಿದೆ, ತುಂಬ ಅಂತಂದ್ರೆ ತುಂಬಾ ಡಿಫ್ರೆಂಟ್ ಆಗಿದೆ.
ಏನಂದ್ರೆ ಇವ್ರಿಗೆ ಆ ಕೈಗಳು ಕೂಡ ಎಟಕಿಸ್ತಾ ಇರಲ್ಲ ಪಾಪ. ಅವ್ರ ಅಪ್ಪನಂತೂ ಎತ್ಕೊಂಡು ಆಟ ಆಡ್ಸೋವರ್ಗೂನು ಅದನ್ನ ಕರೆಕ್ಟ್ ಇದ್ ಮಾಡಿ, ಅದ್ರಲ್ಲೂ ಒಬ್ರು ಕೇಳ್ತಾರ, ಇಬ್ರು ಆಗ್ಬೇಕು ಅಂತ ಅಂದ್ಬಿಟ್ಟು ಹೇಳ್ತಾರೆ. ಸೊ ನಾನು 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 ಅಂತ ಒಟ್ಟಲ್ಲಿ ಅವ್ರ ಅಪ್ಪನ ಪೇಷನ್ಸ್ ಅಂತೂ ತುಂಬಾ ಚೆನ್ನಾಗಿ ಚೆಕ್ ಮಾಡ್ತಾ ಇರ್ತಾರೆ ಅವಾಗವಾಗ ಈ ತರ ಹೊರಗಡೆ ಕರ್ಕೊಂಡು ಹೋದಾಗ. ಕೆಲವೊಂದು ಹಿಂಗ್ ಬಿಟ್ಬಿಟ್ಟು ಹೆಂಗ್ ಆಟ ಆಡಿಸ್ತಿದ್ದಾರೆ ನೋಡಿ. ಸೊ ಈ ಥರದ್ದೆಲ್ಲ ನಡೀತಾ ಇರುತ್ತೆ ಹೊರಗಡೆ ಹೋದಂಥ ಟೈಮಲ್ಲಿ. ಹ್ಮ್ ಎಷ್ಟು ತರಲೆ ತುಂಟಾಟಗಳು ಇರುತ್ತೆ ಅಂತಂದ್ರೆ ಇವ್ರ ಹತ್ರ ಹ್ಮ್ ಸಖತ್ತು. ಕೆಲವೊಂದೊಂದು ಟೈಮಲ್ಲಂತೂ ಹೇಳಿದ್ ಏನು ಕೇಳಲ್ಲ, ಇವ್ರು ಹೇಳಿದ್ದೆಲ್ಲ ನಾವು ಕೇಳಬೇಕು. ಆ ಥರ ಸಿಚುವೇಶನ್ಸ್ ಅಂತೂ ಕ್ರಿಯೇಟ್ ಆಗ್ಬಿಟ್ಟಿರುತ್ತೆ. ಹೊರಗಡೆ ಕರ್ಕೊಂಡು ಹೋಗಿ ಮಕ್ಕಳನ್ನ ನಿಭಾಯಿಸೋದಿದೆಯಲ್ಲ, ಅಷ್ಟೊಂದು ಈಸಿ ಅಲ್ಲ ಅಂತ ನಮ್ಗೆ ಇವಾಗ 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 ಇನ್ನೂ ಚೆನ್ನಾಗಿ ಅರ್ಥ ಆಗ್ತಿದೆ. ಫಸ್ಟ್ ಅರ್ಥ ಆಗ್ತಿತ್ತು, ಅದಕ್ಕಿಂತ ಸ್ವಲ್ಪ ದೊಡ್ಡೋರಾಯ್ತಾ ಆಯ್ತಾ ಚಿಕ್ಕವರಿದ್ದಾಗ ಒಂಥರ ಇರುತ್ತೆ. ಸೊ ದೊಡ್ಡೋರಾದ್ರೆ ಸಾಕಪ್ಪ ಅನ್ನೋ ಥರ ಇರುತ್ತೆ. ಸೊ ದೊಡ್ಡೋರಾದ್ಮೇಲೆ ಅದಕ್ಕೆ ಬೇರೆದಾದಂಥ ಕೆಲವೊಂದೊಂದು ಎಕ್ಸ್ಪೀರಿಯನ್ಸ್ ಮಾಡ್ತಾ ಹೋಗ್ತೀವಿ. ಸೊ ಇವರಂತೂ ಆಗದೆ ಇರೋದನ್ನೇ ಟ್ರೈ ಮಾಡೋದು ಜಾಸ್ತಿ, ಯಾವ್ದಾಗಲ್ಲ ಅದನ್ನೇ ಜಾಸ್ತಿ ಒಂದು ಟ್ರೈ ಮಾಡ್ತಾ ಕುತ್ಕೊಂಡಿರ್ತಾರೆ. ಸೊ ಆಗಲ್ಲ ಅವ್ರ ಕೈಲಿ ಅಂತಂದ್ರೂ ಕೂಡ ಇಲ್ಲ ನಾನು ಒಂದ್ ಕೈ ನೋಡ್ತೀನಿ ಅನ್ನೋ ಥರದ್ದು ಇರುತ್ತೆ ಇವ್ರದ್ದು. ಸೊ ಇವ್ರದ್ದೆಲ್ಲ ಒಂದು ಈ ಥರ ಅಡ್ವೆಂಚರ್ಸು ಏನೇನೋ ಅವ್ರ ಕೈಲಾಗಿದ್ದನ್ನ ಅವ್ರು ಆಟ ಆಡೋದು, ಇದೆಲ್ಲ ಸ್ವಲ್ಪ ಫಿಸಿಕಲ್ ಆಗಿ ಚೆನ್ನಾಗಿರೋದಕ್ಕೆ ಹೆಲ್ಪ್ ಆಗುತ್ತೆ. ನಾವಿನ್ನೆಲ್ಲೂ ಹೊರಗಡೆ ಹೋಗಲ್ವಲ್ಲ ಅಟ್ಲೀಸ್ಟು, ಅದಕ್ಕೋಸ್ಕರ ಈ ಥರದ ಗೇಮ್ಸ್ಗಳು ಹೊರಗಡೆ ಎಲ್ಲಿ ಸಿಗುತ್ತೆ, ಸೊ ಆ ಥರದನ್ನು ಮಾಡಿಸ್ಕೊಂಡು ಹೋಗ್ತಾ ಇರ್ತೀವಿ. ಇಲ್ಲಿ ಛೋಟಾ ಭೀಮ್ ತಂಡ ಇದೆ. ಸೊ ಹಾಗಾಗಿ ಇವರು ಕೂಡ ಅಲ್ಲಿಗೆ ಹೋಗಬೇಕು ಅಂತ ಹೇಳ್ಬಿಟ್ಟು ಈ ಛೋಟಾ ಭೀಮ್ ತಂಡ ಏನಿದೆ ಇಲ್ಲಿಗೆ ಹೋಗಿ ಅವ್ರ ಹೆಸರುಗಳೆಲ್ಲ ಹೇಳ್ತಾ ಇದ್ರು. ಡೋಲು, ಬೋಲು, ಚುಟ್ಕಿ, ಭೀಮಾ, ಭೀಮ್, ಛೋಟಾ ಭೀಮ್, ಈ ಥರ ಏನೇನೋ ಹೆಸರುಗಳಿದೆ ಅದೆಲ್ಲ. ಸೊ ಹೇಳ್ತಾರೆ. ಕ್ಯೂಟ್ ಕ್ಯೂಟ್ ಆಗಿತ್ತು ಈ ಒಂದು ದಿನ. ಸಂಕ್ರಾಂತಿಗಿಂತ ಮುಂಚೆ ಹೋಗಿ ಯಾರ್ಯಾರು ಏನಾದ್ರೂ ಪರ್ಚೇಸ್ ಮಾಡಬೇಕು, ಏನು ಕೆಲಸ ಆಗಿಲ್ವಲ್ಲಪ್ಪ ಅಂತ ಯೋಚನೆ ಮಾಡೋರು ಕೂಡ ಇವಾಗ ಏನು ಆ ಥರದ್ದೇನು ತಲೆ ಕೆಡಿಸ್ಕೊಳ್ಳೋ ಅಗತ್ಯ ಇಲ್ಲ. ಸೊ ಈ ಥರ ಸಂಕ್ರಾಂತಿ ಸಂತೆ ಈ ಥರದ್ದೆಲ್ಲ ನಡೆದಾಗ ಹೋಗಿ ಪರ್ಚೇಸ್ ಮಾಡಿ ಹಬ್ಬನ ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡ್ಬೋದು. ಇದು ತುಂಬ ಅಂತಂದರೆ ತುಂಬ ಲೇಟ್ ಪೋಸ್ಟ್ ಮಾಡ್ತಾ ಇದ್ದೀನಿ ನಾನು ಇದನ್ನು, because ತುಂಬ ದಿನಗಳ ಹಿಂದೆನೇ, ಅಂದರೆ ಸಂಕ್ರಾಂತಿ ಹಬ್ಬಕ್ಕಿಂತ ಮುಂಚೆನೇ ನಾವು ಹೋಗಿದ್ದಿದ್ದು, ಇದನ್ನು ವಿಡಿಯೋ ಮಾಡ್ಕೊಂಡಿದ್ದೆ. ಬಟ್ ಆದರೆ ನನಗೆ ಪೋಸ್ಟ್ ಮಾಡೋದಕ್ಕೆ ಟೈಮ್ ಆಗ್ತಾ ಇರಲಿಲ್ಲ.
ಸೊ ಹಾಗಾಗಿ ಎಡಿಟ್ ಮಾಡಿರಲಿಲ್ಲ. ಸೊ ನಿಧಾನಕ್ಕೆ ಅದು ಸಂಕ್ರಾಂತಿ ಆಗಿ ಶಿವರಾತ್ರಿ ಹತ್ತತ್ರ ಬರ್ತಾ ಇದೆ. ಸೊ ನಾನು ಇವಾಗ ಇದನ್ನು ಪೋಸ್ಟ್ ಮಾಡ್ತಾ ಇದ್ದೀನಿ, because ಇದು ನೆಕ್ಸ್ಟ್ ಟೈಮ್ಗೆ ನಮಗೆ ಯೂಸ್ ಆಗುತ್ತೆ. ನೆಕ್ಸ್ಟ್ ಏನಾದರೂ ನಮಗೆ ಈ ಥರದ್ದೇನು ನಾವು ಮಾಡ್ಕೊಳಕ್ಕಾಗಿಲ್ಲ ಅಂತಂದ ಟೈಮಲ್ಲಿ ನಾವು ಈ ಒಂದು ಉಪಯೋಗನ ಪಡ್ಕೋಬೋದು ಅಂತ ಹೇಳ್ಬಿಟ್ಟು ಅಟ್ಲೀಸ್ಟ್ ಅದನ್ನು ಡಿಲೀಟ್ ಮಾಡೋದಕ್ಕಿಂತ ಪೋಸ್ಟ್ ಮಾಡೋದು ಒಳ್ಳೇದಾಗಿರುತ್ತೆ ಅಂತೇಳಿ ಪೋಸ್ಟ್ ಮಾಡ್ತಾ ಇದ್ದೀನಿ. ಹಾಗಾಗಿ ಲೇಟ್ ಆದರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಈ ಒಂದು ಪೋಸ್ಟನ್ನು ಮಾಡ್ತಾ ಇದ್ದೇನೆ. ಸೊ ಯಾರ್ಯಾರು ನನ್ನ ವ್ಲಾಗನ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೀನಿ. Thank you, thank you so much. ವ್ಲಾಗನ್ನು ನೋಡೋದಕ್ಕಾಗಿ ಧನ್ಯವಾದಗಳು. Thank you.